ಸಿರಾಜ್ ಒಂದು ಮರಿ ವ್ಯಾಪಾರ ಮಾಡತ್ತಾರ ನೋಡ್ರಿ. ಎಷ್ಟೀಗ?
ಏ ಐವತ್ತು ಅಂತವಲ್ಲ
ಎಷ್ಟಿಗೆ ಕೇಳಿದ್ರ ಅದ?
ಇಪ್ಪತ್ನಾಲ್ಕು ಕೇಳಿದ್ರಿ ಸರ್.
ಅವ್ರದ್ದು ಎಂಟು, ಇವ್ರದ್ದು ಇಪ್ಪತ್ನಾಲ್ಕು. ಪರ್ಸನ್ ಎಷ್ಟು ರೀ ಮರಿ ಅದು?
ಏನ್ರಿ ಇದಾರೆ ಕಡ್ಲ ಈಗ ಮೂವತ್ತೆರಡು ಹೇಳ್ತಾನೆ.
ಇದು ಅದು ಅದು ಕಡ್ಲ ಮೂವತ್ತೆರಡು. ನಾಲ್ಕಲ್ಲ ಕೊಂಬ ಭಾರಿ ಚೆನ್ನಾಗಿ. ಜಾಲ್ ನೋಡ್ರಿ ಹಂಗೈತಲ್ಲ ಜಾಲ್. ಮತ್ತೊಂದ್ಸಲ
ಹಾಂ, ಮತ್ತೊಮ್ಮೆ ಇಲ್ಲಿ ಪೇಟ್ಯಾಗ ಒಮ್ಮೆ ಬೇಡ ಅಂದ್ರೆ ಹಂಗ ನಡೀತೈತಿ.
ಯಾಕ ಬೇಡ ಸುಮ್ಮನೆ, ಯಾಕೆ ಯಾಕೆ ಅಷ್ಟು?
ಏ ಪರ್ಸಪ್ಪನ್ರಿ ಅತ್ರಿ, ಅದು ಅದು ಕರಿಯೋದು ಯಾರ್ದು ರೀ?
ಹ್ಞೂ ಅದು ಪರ್ಸನ್ ಅಂತ.
ಅವ್ನು ತಗಂದ ಪರ್ಸಪ್ ತಗಂದಾರ ಇದನ್ನ.
ಹ್ಞೂ ಹಾಂ ರೈತ್ರದ ಅದ. ಇದು ಒಂದು ಹೆವಿ ಐತೆ ನೋಡ್ರಿ ಇದು. ಅಶೋಣ ವ್ಯಾಪಾರ ಎಷ್ಟು ಇದು? ವ್ಯಾಪಾರ ಎಷ್ಟಿದೆ ಅಣ್ಣ ರೇಟ್?
ಐವತ್ತಾರು.
ಐವತ್ತಾರು. ಅಲ್ಲ ಆರಲ್ಲ. ಫಿಫ್ಟಿ ಸಿಕ್ಸ್ ತೌಸಂಡ್ ಬರ್ತಾರೆ ಇದು. ಐವತ್ತಾರು. ಅವನು
ಹೇಳ್ದಂಗೆ ಕೇಳ್ತಾನ. ಬರೋಣ ಹೇಳ್ತಾ ಒಂದ ಮಾತಾಡ್ತಾನೆ. ಆ ಉಳಿಯೋದಲ್ಲ, ನಾ ಒಂದೇ ಮಾತಾಡ್ತಾನೆ ಅದಲ್ಲ. ನಿನಗೆ ಮಾರಂದ್ರೆ ಮಾರ್ತಾನೆ.
ಹಾ, ಇಲ್ಲ ಮರಿ ತಲೆ ಕೆಡ್ಸಂಗಿಲ್ಲ, ಕೊಡಂಗಿಲ್ಲ ಅಂದ್ರೆ ಒಂದ್
ಇದು ಯಾ ಕೆಂದ್ ಮರಿ ಭಾರಿ ಆಡೋದಿತ್ತು. ಕೆಂದ ಎಷ್ಟಲ್ಲಿದೆ?
ಈಗ ಆರಲ್ಲ.
ಎರಡಲ್ಲಿ ಭಾರಿ ಆಡೋದು ನೋಡ್ರಿ. ಆಗ್ಲೇ ಒಂದು ಮರಿಗೆ ತಪ್ಸ್ಕೊಂಡು ಈ ಮರಿ ಮೇಲೆ ಆಡೋದಿದ್ದು. ಎಷ್ಟು ವ್ಯಾಪಾರ ಇದೆ?
ಕೆಳಗಡೆ ಮೂವತ್ತಾರು ಕಡೆ ವಯಸ್ಸು ಲಾಸ್ಟ್.
ಮೂವತ್ತಾರು.
ಕೇಳಿ ಕೊಟ್ಟಾನ ಕೊಟ್ಟಿಯಣ್ಣ. ಅಯ್ಯೋ, ನಿಮ್ದು ಏನೇ ಮಾಡಿದ್ರು ಹಂಗೆ. ನಿಮ್ಮ ರೊಕ್ಕದ ಬಗ್ಗೆ ಏನು ಚಿಂತೆ ಮಾಡಬೇಡ ನೀನು, ಅದೇನಿಲ್ಲ.
ಮಾಲ್ ಭಾಳ ಕಡಿಮೆ ಐತೆ ನೋಡಿ ಇವತ್ತು.
ಮೂವತ್ತೊಂದು ಬೇಡ, ಏನೋ ಇಪ್ಪತ್ತೆಂಟು ಕೊಟ್ಟು ಹೋಗಿ
ಮಾರ್ಕೆಟ್ ತಂಡ,
ಕೇಳ್ತಾನೆ ಮರಿದಂಗ.
ಗಿರಾಕಿ ಅಲ್ಲಿ ಬಿಡ್ರಿ, ಗಿರಾಕಿನೇ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟೇ ಬಂದೈತೆ ಮಾಲ್ ಅದು. ಇಲ್ಲಿ ಟೋಟಲಿ ತಂಡ, ಇಲ್ಲಿ ಫುಲ್ ಇರೋದು ಮಾಲ್ ಇಲ್ಲ. ತಂಡ ಆಯ್ತಂದ್ರೆ ಇವ್ರು ನೋಡಂತಾಡ್ರಿ ಎಷ್ಟು ರೇಟ್ ಹೇಳ್ತಾರೆ. ಎಷ್ಟು ಅಣ್ಣ ರೇಟ್?
ಚಾನಲ್ ಸಬ್ಸ್ಕ್ರೈಬರ್ ಕರಿತಾರ ನೋಡ್ರಿ.
ಎರಡ
ಕರದ್ರಿ.
ಎಷ್ಟು ರೇಟ್ ಇದೆ ಅಣ್ಣ?
ಮೂವತ್ನಾಲ್ಕು.
ಮೂವತ್ನಾಲ್ಕು. ವ್ಯಾಪಾರ ತಂಡ ಮೂವತ್ನಾಲ್ಕು. ಮರಿ ಕುರಿನ ಎರಡಲ್ಲ ಅಣ್ಣ ಇದು?
ಅಣ್ಣ, ಎರಡಲ್ಲಿ ಕೆಡೋದು ಈಗ ಒಂದು ಹದಿನೈದು ದಿವಸ.
ರೇಟ್
ರೇಟ್ ಇಪ್ಪತ್ತೆಂಟು ರೀ.
ಇಪ್ಪತ್ತೆಂಟು ರೀ. ಎರಡಲ್ಲ ನೋಡ್ರಿ, ಎರಡಲ್ಲ. ಎಷ್ಟಲ್ರಿ ಇದು ರೇಟ್? ಮೂವತ್ತೆರಡು. ಮೂವತ್ತೆರಡು ಎರಡಲ್ಲ. ಹೋರಿ ಹೋರಿ ಲವರ್, ಹೋರಿ ಲವರ, ಹೋರಿ ಹೋರಿ ಲವರ್ ಏನ್ರಿ ಅಂದೆ.
ಹಾ, ವರಿಲ್ಲ.
ಯಾವ್ರಿ? ಕೊತ್ನೂರು. ಯಾಕೆ ಕೊತ್ನೂರು ಹೇಳತ್ತೀರಿ ನೀವು? ಅದೇ ಅದೇ ಮೇಲೆ ಬಂದ್ರ ಕಡೆ ಅಲ್ಲಿಂದ ಬಂದಿರಿ ಬಾ. ಮೇಲೆ ಬಂದ್ರ ಕೊತ್ನೂರು. ಎಷ್ಟಲ್ರಿ ಇದು?
ಎರಡು.
ಎರಡಲ್ ರೇಟ್ ರೀ?
ರೇಟ್ ಮೂವತ್ತೈದು ಸಾವಿರ.
ಮೂವತ್ತೈದು ಎರಡಲ್. ಯಾವ್ದು ಮರಿ?
ಇದು ರಾಣಿ.
ರಾಣೆಬೆನ್ನೂರ್ದ. ಇದು ಭಾರಿ ಫಿಟ್ ಇದೆ ನೋಡ್ರಿ ಎರಡು. ಫಿಟ್ ಅಂಡ್ ಫೈನ್ ಭಾರಿ ಮೇಂಟೈನ್ ಮಾಡ್ತಾ ಇವು.
ಬಿಗ್ ಮೋಳೆ ಎಷ್ಟು ಇದೆ?
ಮೂವತ್ತೆಂಟು ರೀ.
ಅಲ್ಲೇ
ಹಲ್ಲು ನಾಲ್ಕಲ್ಲ.
ಮೂವತ್ತೆಂಟು ನಾಲ್ಕಲ್ಲಿ ತೀಸ್ ತರ್ಟಿ ಏಟ್ ತೌಸಂಡ್ ಬರ್ತಾರೆ. ಚಾರ್ ಹೊತ್ತಿಗೆ ಅದು ಚೆನ್ನಾಗಿದೆ. ಎಷ್ಟ ರೇಟ್ ಇದು? ಮೂವತ್ತೆಂಟು. ಅಲ್ಲೇ ಅಲ್ಲೇ ಎರಡಲ್ಲಿ ಮೂವತ್ತೆಂಟು. ಚೆನ್ನಾಗಿದೆ ನೋಡ್ರಿ ಮರಿದು. ಅಧ್ಯಕ್ಷರು ಎಷ್ಟು ಇದೆ ರೇಟ್? ಮೂವತ್ತೆರಡು. ನಿಮ್ದು ಯಾಕನೆ ಇವತ್ತು ಫೋಟೋ? ಈ ಕಡೆ ಯಾವಾಗ ಬಂದ್ರು ರಶ್ ಇರುತ್ತೆ ನೋಡ್ರಿ. ಈ ಕಡೆ ಯಾವಾಗ ಬಂದ್ರು ರಶ್. ಅಬ್ಬ ಅಬ್ಬ ದಬ್ರಿ ದಬ್ರಿ ಯಜಮಾನ್ರಿ ದಬ್ರಿ ಯಜಮಾನ್ರಿ ದಬ್ಬಾಕತ್ತಾರ. ಈ ಕಡೆ ನೋಡ್ರಿ ಎಷ್ಟು ಅಂಡ ಐತಿ. ದೊಡ್ಡ ಟಗರ್ ಅಷ್ಟಿಲ್ಲ. ಯಜಮಾನ್ರಿಂದ ಸ್ಟಾರ್ಟ್ ಮಾಡೋಣ ಇಲ್ಲ. ಯಜಮಾನ್ರಿ ಎಷ್ಟು ಜೋಡಿ ಇದು? ಐವತ್ನಾಲ್ಕು ಸಾವಿರ ರೂಪಾಯಿ. ಯಾವ ಊರು ಯಜಮಾನ್ರಿ ನಿಮ್ದು? ಯಾವ ಊರ್ರಿ? ಸೋಮ್ಲಾಪುರ. ಸೋಮ್ಲಾಪುರ. ಎಷ್ಟಣ್ಣ ಜೋಡಿ ಇದೆ? ನಲವತ್ತೈದು ಸಾವಿರ ರೂಪಾಯಿ ಜೋಡಿ. ಇದೆಷ್ಟು ಜೋಡಿ? ಕಾಂಪಿಟೇಷನ್ ಮೂವತ್ತೆಂಟು ನಲವತ್ತೈದು. ಎಲ್ಲ ಮೋಳಿ ಮೋಳಿ ಮೋಳಿ.
ಬ್ಯಾಡ ಕೊಡು ಹೋಗು. ಹಿಡ್ಕೊಂಡು ಹತ್ತಾರು ಊರಿ ಕೊಡಮ್ರಿ. ಬೆಳಗಿನ ಬೋಣಿಗೆ ಕೊಡತ್ತ ಹೋಗ್ಲಿ. ಬ್ಯಾಡ ಕೈ ಬಿಡು. ಕೊಡೋಣ ಬೇಡ ಬ್ಯಾಡ ಕೊಡು, ನನ್ನ ಮಾತು ಕೇಳ.
ಹದಿನಾರುವರಿ
ಬೇಡ, ಎರಡ್ನೂರು ಕಡಿಮೆ ಕೊಡು ಒಯ್ಯ.
ಏಳ್ನೂರು ಕಡಿಮೆ ಕೊಟ್ಟು ಹೋಯ್.
ಬ್ಯಾಡ ಕೊಡೋಣ ರೊಕ್ಕ ಏನು ಎಲ್ಲ ಅಡ್ಡಾಡೋದು ಆಗೈತಿ, ಅಡ್ಡಾಡ್ತಾ ಬಿಡು ಅದಕ್ಕೆಲ್ಲ. ಬ್ಯಾಡ ಕೊಡು ಹೋಗು, ಬ್ಯಾಡ ಕೊಡು ದೇವ್.
ಕ್ಯಾಮ್ರಾ ಅಂದ್ರೆ ನಾಚ್ಕಂತಾರ ನೋಡ್ರಿ ಅಣ್ಣಾರು. ಹೌದಾ? ನಾ ನೋಡ್ಮಟ್ಟ ಮತ್ತೆ ಆ ಕಡೆ ನೋಡ್ತಾರ. ಎಷ್ಟು ರೇಟ್?
ಕುತ್ಕೊಂಡ್ ಪಾಡ ಕುತ್ಕೊಂಡ್ ಪಗಾರ ತಗಂತಿಯಲ್ಲ, ಅದಕ್ಕೆ ಹಂಗ್ ಮಾಡ್ತೇನೆ
ಎಷ್ಟು ರೇಟ್ ಇದೆ?
ಬರೇ ಇಪ್ಪತ್ತು ಸಾವಿರದ ಹಂಗ.
ಇಪ್ಪತ್ತು ಸಾವಿರ ರೂಪಾಯಿ. ಯಾವ ಅದಾಳೆ ಗೋಸೆಗೋಲೆ ರಾಯದುರ್ಗ, ಆಂಧ್ರ ಆಂಧ್ರ ಆಂಧ್ರದಿಂದ ಬಂದಾರ ನೋಡ್ರಿ. ಏನ್ ರೇಟ್ ಆಗತ್ತಾವ ಬಿರಿಯಾನಿ ಇವೆಲ್ಲ?
ಇವ ಮರಿ ಮೇಲೆ ಅದಾವಣ
ಹತ್ತು
ಹನ್ನೆರಡುವರೆ ಹದಿಮೂರು ಸಾವಿರ.
ಹನ್ನೆರಡುವರಿ ಹದಿಮೂರು ಸಾವಿರ ರೂಪಾಯಿ. ಕೊಯಲ್ ಹಾಕಕ್ ನೋಡ್ರಲ್ಲ.
ಏ ನಮಸ್ತೆ, ಆರಾಮಿದ್ರಿ? ಇದು ಚೆನ್ನಾಗಿದೆ ನೋಡ್ರಿ ಮರಿ. ಇದು ಎಷ್ಟು ಇದು? ಇದು ಎಷ್ಟಿದು? ಎಷ್ಟು? ಹೌದು, ರೇಟ್ ಎಷ್ಟು ರೀ? ಹತ್ತೊಂಬತ್ತುವರೆ, ತೊಂಬತ್ತುವರಿ.
ಏ ಹೇಳಿದ
ಮಿಸ್ಟರ್ ಬೀರಾ, ಎಷ್ಟೇ ಬೀರ ಇದು? ಹಾ, ಎರಡಕ್ಕ ಎರಡಕ್ಕೆ ಮೂವತ್ತೊಂದು, ಇಪ್ಪತ್ತೊಂದುವರೆ.
ಬಾರು ಅಣ್ಣ.
ಗಡ್ಡಿ ಬರೀದ ನೋಡ್ರಿ. ಒಂದು ಆರು ಏಳು ತಿಂಗಳದ್ ಮರಿ ಐತಿ ನೋಡಿದು. छह सात महीने का है, twenty one thousand five hundred ಬರ್ತಾರೆ. खाली सिंग को पैसा हो, सिंग को सिंग जात नस्ल को पैसा. ಹನ್ನೊಂದು ಸಾವಿರ ಆರ್ನೂರು. ಯಾವ ಮರಿನ? ಯಾವ ಮರಿ? ಹನ್ನೊಂದು ಸಾವಿರ ಆರ್ನೂರು ಇದಾ? ಹನ್ನೊಂದು ಸಾವಿರ ಹನ್ನೊಂದು ಸಾವಿರ ಆರ್ನೂರು ಕೇಳದ ನೋಡ್ರಿ. ಹನ್ನೆರಡು ಸಾವಿರ ರೂಪಾಯಿ ಇವ್ರು ಅನ್ನತ್ತಾರ. ಬರಲ್ಲ. ಬಾರ ಹಜಾರ್ ಪೂಜ್ ರहा ಬಚ್ಚಾ नहीं दे रहा है. ಹನ್ನೆರಡು ಸಾವಿರ ಕೇಳಿದ್ರು ಕೊಡೋದಿಲ್ಲ ನೋಡಿ. ಜಾತಿಗೆ ಒಳ್ಳೆ ಹೆಸರಾಗಿದ್ದ ಹೆಸರದ. ಎಷ್ಟಿಗೆ ತಗೊಂಡಿರಿ ಅಣ್ಣ ಜೋಡಿದ?
ಇಪ್ಪತ್ತೆರಡು ಸಾವಿರ.
ನಮಸ್ತೆ, ಆರಾಮಿದ್ರಿ? ನೀವೇ ಕೊಡ್ಸಿರೇನ?
ಅವ್ರು ಅವ್ರ ಅಡ್ರೆಸ್ ಅಂತ ಮನೆಗೆ ಹೋಗಿ.
ಇಪ್ಪತ್ತೆರಡು ಸಾವಿರ ರೂಪಾಯಿ ತಗೊಂಡ್ರ ನೋಡ್ರಿ. ಹ್ಮ್ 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 ಏನ್ ರೇಟ್ ಅಣ್ಣ ಇವೆಲ್ಲ?
ಸಫರ್ ಇವ ಎಂಟೂವರೆ, ಒಂಬತ್ತುವರೆ,
ಎಂಟೂವರೆ, ಒಂಬತ್ತುವರೆ.
ಹತ್ತುವರೆ ಸಾವಿರ ಹಿಂಗದ ಸರ್.
ಹ್ಮ್ ಹ್ಮ್ ಮಾಲ್ ಇದ್ದಂಗೆ ಪರವಾಗಿಲ್ಲ.
ಮಾಲ್ ಇದ್ದಂಗ್ರಿ.
ಇವ್ರು ಯಾರು ಇವ್ರು?
ಇವ್ರು ಸಂಪರ್ಕ ಆಗಿ ಅಂತ ಇವ್ರು.
ಹೆಂಗ್ ತೊಂದ್ರಿ ಇದು?
ಇದ ಎಂಟೂವರೆ.
ಎಂಟೂವರೆ
ಹ್ಮ್
ಎಂಟೂವರೆ ಸಾವಿರ ರೂಪಾಯಿ. ಒಂದೊಂದು ದೊಡ್ಡ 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 ಇಲ್ಲ. ಆರಾಮಿದ್ದೀರೇನ್ರಿ? ಇವು ದೊಡ್ಡ ದೊಡ್ಡ ಇದಾವ ನೋಡ್ರಿ. ಇವು ಕಂಪೇರ್ ಮಾಡಿದೆ ಬೇರೆ ಮಾರ್ಕೆಟ್ನಿಂದ ಇವು ಮರಿ ದೊಡ್ಡದ ನೋಡ್ರಿ. ಏ ಬಡೆ ಬಚ್ಚ ಇದು. ಹ್ಮ್
अच्छा नहीं हुआ.
ಅಚ್ಚ ಬಡೆ ಸೈಜ್ಗೆ ಹೋತೆ ಬಚ್ಚು. ಒಂದು ಇಪ್ಪತ್ತೆಂಟು ಮೂವತ್ತು ಕೆಜಿ ಜಿಂದ ತೂಕ ಇದೆ ನೋಡ್ರಿ ಇವು. ಮಟನ್ ಲೆಕ್ಕಕ್ಕೆ ನೋಡ್ರೆ ಒಂದು ಹದಿನೈದು ಹದಿನಾರು ಕೆಜಿ ಮಟ ಇದೆ ಮಟನ್ ಲೆಕ್ಕಕ್ಕೆ. ಜಿಂದ ತೂಕ ಒಂದು ಇಪ್ಪತ್ತೆಂಟು ಮೂವತ್ತು ಕೆಜಿ ಮಟ ಐತೆ ನೋಡ್ರಿ ಮರಿ. ಎರಡು ಮರಿ ಹಂಗೆ ಅದಾವ ನೋಡ್ರಿ. ಹದಿಮೂರು ಸಾವಿರ ರೂಪಾಯಿ ಹೇಳಾರ ಬರಲ್ಲ ಅನ್ನೋದು.
ಸ್ವಲ್ಪ
ಪ್ಯೂರ್ ಜವಾರಿ ಏನಿದೆ? ಪ್ಯೂರ್ ಜವಾರಿ ನೋಡ್ರಿ ಅದು. ಎಷ್ಟಣ್ಣ ರೇಟ್ ಇದೆ? ಮೂವತ್ನಾಲ್ಕು ಸಾವಿರ. ಎರಡಲ್ಲ, ಇನ್ನೂ ಅಲ್ಲಿ ಮಾಡಿಲ್ಲ, ಪರವಾಗಿಲ್ಲ. ಎಂಬತ್ತೈದು. ಕಡೆಯಲ್ಲ ಕಡೆಯಲ್ಲ ಹೆಂಗೈತೆ ನೋಡ್ರಿ ಇದು. ಏ ಭಾರಿ ಐತದ. ಹಬ್ಬ ಗಿಬ್ಬ ಮಾಡಿದ್ದೇನೆ ಕೇಳೋದು. ಹಬ್ಬ ಮಾಡಿದ್ರೆ ಮೂರುವರೆ ಲಕ್ಷ. ಎಷ್ಟಿಗೆ ಐತ್ರಿ ವ್ಯಾಪಾರ? ಮೂವತ್ತೈದು ಸಾವಿರ ರೂಪಾಯಿ ಆಗೈತೆ ನೋಡ್ರಿ. ಯಾವ್ರಿ? ಯಾವ್ರು? ಮೂವತ್ತೈದು ಐದು ನೋಡ್ರಿ. ಹೆಂಗ್ ಫೋಟೋ ನಿಂತ್ಕೊಂಡ್ ನೋಡೋದು, ಸಿಟ್ಟೊಳಗೆ ನಿಂತ್ಕೊಂಡ್ ಹಂಗೆ. ಹ್ಮ್ ರೆಡ್ ರೆಡ್ ಅಂಗಿ ಹಾಕೊಂಬಂದ್ರೆ ಹೊಡಿತಿದ್ದ.
ಭಾರಿ ಹೆಂಗೈತೆ ನೋಡ್ರಿ ಇದು. ಎಷ್ಟಣ್ಣ ರೇಟ್ ಇದು? ಒಂದು ನಲ್ವತ್ತು ಸಾವಿರ ಇರ್ಬೋದಾ? ರೇಟ್ ಎಷ್ಟಣ್ಣ? ರೇಟ್ ಕೇಳೋದು ಎಷ್ಟು? ಅರವತ್ತು ಅರವತ್ತು ಸಾವಿರ ರೂಪಾಯಿ. ಅರವತ್ತು ಸಾವಿರ ರೂಪಾಯಿ ಹೆಂಗೈತೆ ನೋಡ್ರಿ ಇದು. ಇದು ಜವಾರಿನ?
ಜವಾರಿ ಇದು ಪಕ್ಕ.
ಇದು ಹೈಟ್ ಭಾರಿ ಐತಲ್ಲ
ಕರೆ ಏನಾರ ಮಿಸ್.
ನೋಡ್ರಿ. ಅವ್ರು ಹೇಳತ್ತಾರ ನಾ ಚಲೀಸ್ ಪಾಂಚಿಗೆ ಪೂಚ್ರ ಅಂದ್ರೆ ನಲ್ವತ್ತೈದಕ್ಕೆ ಕೇಳತ್ತಾರ ಅಂತ, ಕೊಡತ್ತಿಲ್ಲ ಅಂತ. ಬ್ಲ್ಯಾಕ್ ಬ್ಯೂಟಿ ಹೆಂಗೈತೆ ನೋಡ್ರಿ ಇಲ್ಲ. ಹಿಂದ್ ನೋಡ್ರಿ ಅಲ್ಲಿ ಹಳ್ಳಿಗಾರ ಹೆಂಗ್ ಬಂದವು ಇವು. ಪಕ್ಕ ಹಳ್ಳಿಗಾರ ಚೆನ್ನಾಗಿದೆ ನೋಡ್ರಿ, ನೋಡ್ರಿ ಗೊತ್ತಾಗ್ತದೆ ನನಗೆ. ಭಾರಿ ನೀಟ್ ಇದಾವ ನೋಡ್ರಿ, ಹಿಂಗ್ ನೀಟ್ ಇದ್ರೇನೆ ಹಳ್ಳಿಗಾರ ಜಾತಿ ಅವು. ಎಷ್ಟಣ್ಣ ರೇಟ್ ಇದೆ?
ಮೂವತ್ತಾರಿಗೆ ಆಗಿದೆ.
ಆಗೈತಾ? ಮೂವತ್ತಾರಿಗೆ ಆಗೈತೆ ನೋಡ್ರಿ. ಚೆನ್ನಾಗೈತೆ, ಭಾರಿ ಚೆನ್ನಾಗೈತೆ ಬ್ಲ್ಯಾಕ್ ಬ್ಯೂಟಿ. ಎಲ್ಲಿ ನೋಡ, ಇದು ಮಹಾರಾಷ್ಟ್ರದ ನೋಡ್ರಿ ಹೋರಿ ಹೆಂಗೈತಿ. ಎತ್ ಎತ್ ಅಂತಾರ, ಹೋರಿ ಅಂತಾರ ಇದಕ್ಕೆ, ಎತ್ ಅಂತಾರೇನು?
ಹಾ, ಎರಡು ಒಂದೇ ಅಣ್ಣ,
ಏಟ ಎತ್ತಂದ್ರೆ ಒಂದೇ, ಹೋರಿ ಅಂದ್ರೆ ಒಂದೇನಾ?
ಎರಡು.
ಇದ್ರ ನಮಗೆ ಐಡಿಯಾ ಅಲ್ಲಲ್ಲ, ಕುರಿದ್ ಮಾಡಿ ಮಾಡಿ ನಮ್ಮ ಇದ್ರ ಐಡಿಯಾ ಇಲ್ಲ. ಫ್ರೆಂಡ್ಸ್, ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರು ನೋಡಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಮತ್ತು ನಮ್ಮ ನಾಗರಾಜ್ ನಾಗು ಜೀರೋ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅವರು ಕುರಿ ಗಿರಿ ಮಾರ್ಕೆಟಿಂಗ್ ಮಾಡತ್ತಾರೆ, ಆಮೇಲೆ ಬ್ರೀಡಿಂಗ್ ಗಿಡಿಂಗ್ ಅವರು ಕುರಿ ಕಾಯ್ತಾರಲ್ಲ, ಅದ್ರದ್ದು ಹೇಳಿ ನಾನು ಅದ್ರೊಳಗೆ ವಿಡಿಯೋ ಮಾಡ್ರಿ ಅಂತ. ಇವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಚಾನಲ್ ಯಾರು ಫಸ್ಟ್ ಟೈಮ್ ನೋಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಫೇಸ್ಬುಕ್ ಪೇಜಿಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Nature lover Karnataka ಅಂತ ಫೇಸ್ಬುಕ್ ಪೇಜ್ ಓಪನ್ ಮಾಡೀನಿ. ಅದ್ರೊಳಗೆ ಸೇಲ್ಸ್ ಯಾರು ಇದ್ರೆ ನನಗೆ ವಾಟ್ಸಪ್ ಒಳಗೆ ಅದ್ರೊಳಗೆ ನಂಬರ್ ಇದೆ, ನನ್ನ ನಂಬರ್ಗೆ ಕಳಿಸ್ರೆ ಬೇಕಾದ್ರೆ ನಾನು ಅಪ್ಲೋಡ್ ಮಾಡ್ತೀನಿ. ನಮ್ಮ ಫೇಸ್ಬುಕ್ ಪೇಜಿಗೂ ಲೈಕ್ ಮಾಡ್ರಿ. Thank you friends.
ಅಣ್ಣನಂತ ದೊಡ್ಡ ಮನ್ಸು ಯಾರಿಗಿರಲ್ಲ ಕರೆ. ಅಣ್ಣನ್ ನೋಡಿದ್ರೆ ಕಾಟೇರ ಮೂವಿ ಸಾಂಗ್ ನೆನಪಕತಿ, ನಿಂದು ತಾಯಿ ಗುಣ ತೀರೋದಿಲ್ಲ ಋಣ. ಸೊ ಅಣ್ಣ ಎಲ್ಲಾರ್ಗ ಹಿಂಗ ಸಪೋರ್ಟ್ ಮಾಡ್ಲಿ, ಅಣ್ಣನು ಬೆಳೀಲಿ ಅಂತ ಸಬ್ಸ್ಕ್ರೈಬ್ ಮಾಡ್ಕ್ಯಾರ ಎಲ್ಲಾರು ಚಾನಲ್.
ಯಾವ್ದು ಹಾಡು ಬಾರಿ ಅದನ್ನ. Thank you friends.